ಇವತ್ತು ಗುರುಮಿಟ್ಕಲ್ ಪಟ್ಟಣದ ಉಪರ್ಗಡ್ಡ ಓಣಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಲಾಯಿತು. ಶ್ರೀ ಶಾಂತವೀರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಗುರುಮಠಕಲ್ ರವರು ಇದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ತಹಶೀಲ್ ಆಫೀಸ್ ಶ್ರೀನಾಥ್ ಚವಾನ್, ಗುರುಮಿಟ್ಕಲ್ ಪಿಎಸ್ಐ ಭೀಮರಾಯ ಸಾಹೇಬರು, ಪುರಸಭೆ ಸದಸ್ಯರು ನರಸಪ್ಪ ಗಡ್ಡಲ್, ಚಂದು ಲಾಲ್ ಚೌಧರಿ, ಬಿಜೆಪಿ ಮುಖಂಡರು ನರಸಪ್ಪ, ವಕೀಲರು ದನ್ವಾಡು ಬಾಬು, ತಾಂಡು ಕಾರ್ ಮಲ್ಲಪ್ಪ ಯಾದವ್, ತಿಮ್ಮಪ್ಪ ಯಾದವ್, ನರಸಪ್ಪ ಯಾದವ್, ಚಂದ್ರಪ್ಪ ಯಾದವ್, ಅಂಜಪ್ಪ ಯಾದವ್, ದೇವು ಯಾದವ್, ತಾಲೂಕು ಯಾದವ್ ಸಂಘದ ಅಧ್ಯಕ್ಷರು ಯಲ್ಲಪ್ಪ ಯಾದವ್ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ರಾತ್ರಿ 11 ಗಂಟೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಕೃಷ್ಣನ ಭಾವಚಿತ್ರ ಇಟ್ಟು ತೊಟ್ಟಿಲ ಕಾರ್ಯಕ್ರಮ, ರಾತ್ರಿ ಭಜನೆ, ಕೃಷ್ಣನ ಉಪದೇಶಗಳು ಜನರಿಗೆ ತಿಳಿಸುವ ಕಾರ್ಯಕ್ರಮ ಮಾಡಲಾಯಿತು. ಮರುದಿನ ಬೆಳಿಗ್ಗೆ ಶ್ರೀಕೃಷ್ಣ ಭಾವಚಿತ್ರವನ್ನು ಮೆರವಣಿಗೆ ಮಾಡಿ ಅನ್ನಪ್ರಸಾದವನ್ನು ನೀಡಲಾಯಿತು. ಅದೇ ರೀತಿಯಾಗಿ ರಾಧಾಕೃಷ್ಣ ವೇಷಧಾರಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ಸಮಾಜದ ಮುಖಂಡರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಲಾಯಿತು. ಸಮಾಜದ ಅತ್ಯಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ತಾಲೂಕ ಯಾದವ್ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ತುಂಬಾ ಆಸಕ್ತಿಯಿಂದ ಕಾರ್ಯಕ್ರಮ ನೆರವೇರಿಸಿದರು.